ಟಿ ನರಸೀಪುರ ತಾಲೂಕಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಮೂರನೇ ಬಾರಿಗೆ ಎನ್ ವಿಶಿವಶಂಕರ ಮೂರ್ತಿ ಅಧ್ಯಕ್ಷರಾಗಿ ಆಯ್ಕೆ ಎಲ್ಲ ಗೌರವಾನ್ವಿತ ಸಮಸ್ತ ತಿಂಗಸೀಪುರ ತಾಲೂಕು ಸರ್ಕಾರಿ ನೌಕರರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಇಷ್ಟ ದೇವರು ಶ್ರೀ ಗುಂಜನವರ ಸಿಂಗ್ ಸ್ವಾಮಿಯನ್ನು ಮನಸ್ಸಿನಲ್ಲಿ ಅತ್ಯಂತ ಆತ್ಮೀಯವಾಗಿ ಭಕ್ತಿಪೂರ್ವಕವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಡಿ ನರಸೀಪುರದ ಇತಿಹಾಸದಲ್ಲಿ ಮೂರನೇ ಬಾರಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಬೇಕಾದ್ರೆ ನನಗೆ ನನ್ನ ಎಲ್ಲ ನಿರ್ದೇಶಕ ಬಂಧುಗಳು ಸುಬ್ರಹ್ಮಣ್ಯ ಅವರು ಮಾಧೇವಸ್ವಾಮಿರವರು ರೇವಣ್ಣರವರು ಮತ್ತು ನಮ್ಮ ಬಲ್ಲೂರು ಎಲ್ಲ ಶಿಕ್ಷಕ ಬಂಧುಗಳು ನಮ್ಮ ಗಜೇಂದ್ರ ಸುಮಾರು ನಾಲ್ಕು ವರ್ಷ ಮತ್ತೆ ನಮ್ಮ ನಾಗೇಶ್ ಅವರು ನಾಗೂರವ್ರು ಮತ್ತೆ ಬಿ ಸಿ ಎಮ್ ಇಲಾಖೆಯ ಮತ್ತೆ ನಮ್ಮ ಶಂಕರೇವರು ಬಸವರಾಜ್ರವರು ಕಿಶೋರ್ ಅವರು ಹೀಗೆ ನಮಗೆ ನಿರ್ದೇಶಕ ಬಂಧುಗಳು ಇವತ್ತು ಒಂದು ಅವಕಾಶವನ್ನ ಕೊಟ್ಟಿದ್ರ ಆ ಅವಕಾಶಕ್ಕೆ ಎಲ್ಲಿ ಚ್ಯುತಿ ಬರೆದಂಗೆ ಕೆಲಸವನ್ನು ಮಾಡ್ಕೊಂಡು ಹೋಗೋಕೆ ನಾವು ಎಲ್ಲ ನಿರ್ದೇಶಕ ಬಂಧುಗಳ ವಿಶ್ವಾಸವನ್ನು ಇಟ್ಕೊಂಡು ಹೋಗ್ತಾ ಇದ್ದೇವೆ ಇದು ಮೂರನೇ ಬಾರಿ ಆಯ್ಕೆ ಆಗೋದಷ್ಟು ಸುಲಭವಾದ ವಿಚಾರ ಅಲ್ಲ ಅನೇಕ ಒತ್ತಡಗಳಿತ್ತು ಆ ಒತ್ತಡದ ನಡುವೆ ನಿರ್ದೇಶಕರು ಮತ್ತು ಟಿ ನರಸಿಪುರ ತಾಲೂಕಿನ ಸಮಸ್ತ ನೌಕರರು ನಮ್ಮನ್ನು ಕೈ ಬಿಡಲಿಲ್ಲ ನಮ್ಮನ್ನು ಕೈ ಹಿಡಿದು ಪ್ರಚಂಡ ಬಹುಮತವನ್ನು ಕೊಟ್ಟು ಗೆಲ್ಲಿಸಿದ್ರ ನೌಕರರಿಗೆ ನಾನು ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ ರಾಜ್ಯ ಪರಿಷತ್ತಾಗಿ ನಾರಾಯಣ ಮೂರ್ತಿರವರು ಖಜಾಂಚಿಯಾಗಿ ಮತ್ತೊಮ್ಮೆ ಶ್ರೀತರಾಗಿರ್ತಕ್ಕಂತಹ ನಾಗರಾಜ್ರವರು ಈ ಒಂದು ಅಭೂತಪೂರ್ವ ಗೆಲುವಿಗೆ ತಿನಸಿಪುರದ ನೌಕರರ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಬೇಕು ಸಂಘದ ಸೇವಾಭಿವೃದ್ಧಿ ಸ್ನೇಹ ಅಭಿವೃದ್ಧಿಯನ್ನು ನಾವು ಮತ್ತೊಮ್ಮೆ ಅಭಿವೃದ್ಧಿಯ ದಿಕ್ಕಿನಲ್ಲಿ ತಗೊಂಡೋಗ್ಬೇಕಾಗುತ್ತೆ ಮಾನ್ಯ ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನು ಉಳಿಸ್ಕೊಂಡು ನೌಕರರ ಕರ್ಚಸ್ಗಳಿಗೆ ಭಾಗಿಯಾಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡ್ತೇನೆ ಇದಕ್ಕೆ ದುಡ್ದಿರ್ತಕ್ಕಂಥ ಎಲ್ಲ ನನ್ನ ಹಿತೈಸಿಗಳಿಗೆ ಸ್ನೇಹಿತರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನುಮನ ಎಲ್ಲ ಗೌರವಾನ್ವಿತರಿಗೆ ಮಾಧ್ಯಮದ ಗೆಳೆಯರಿಗೆ ಮತ್ತೆ ನಮ್ಮ ಈಗಿನ ಉಸ್ತುವಾರಿ ಸಚಿವರು ಹಾಗೂ ಅವರ ಸುಪುತ್ರರಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಸುನೀಲ್ ಬೋಸ್ರವರು ಹಾಗೂ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳು ಪುರಸಭೆಯ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡಿದರೆ ಅವ್ರಿಗೆ ನಮ್ಮ ಸರ್ಕಾರಿ ನೌಕರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸಿದ ತಮ್ಮೆಲ್ಲರಿಗೂ